ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಮಾರನ್ಬಸ್ರಿ ಗ್ರಾಮದಲ್ಲಿ ಸರ್ವಧರ್ಮ ಸಮನ್ವಯ ಪೀಠದ ಗುರುಗಳಾದ ಶ್ರೀ ಜಗದ್ಗುರು ಸ್ವಾದಿ ಚನ್ನಬಸವ ಮಹಾಸ್ವಾಮಿಗಳವರ ಪುರಪ್ರವೇಶ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿಸಿದರು. ಪುರಪ್ರವೇಶ ವೇದಿಕೆ ಕಾರ್ಯಕ್ರಮವನ್ನು ಶಾಸಕರಾದ ಜಿಎಸ್ ಪಾಟೀಲ್ ಅವರು ಉದ್ಘಾಟನೆಯನ್ನ ನೆರವೇರಿಸಿದರು. ಶಿವಮೂರ್ತಿ ಮಹಾಸ್ವಾಮಿಗಳು ಸರ್ವಧರ್ಮ ಸಮನ್ವಯ ಪೀಠ ಮಾರನ್ಬಸ್ರಿ ಹಾಗೂ ವಿರಕ್ತಮಠ ಸುಕ್ಷೇತ್ರ ಹಿರೇಮಾಗಡಿ ತಾಲೂಕು ಸೊರಬ ಇವರ ಸಂಕಲ್ಪದಂತೆ 25/12/2025ರಿಂದ 29/12/2025ರವರೆಗೆ ಕಲ್ಯಾಣ ದರ್ಶನ ಪ್ರವಚನ ಕಾರ್ಯಕ್ರಮ ಪ್ರತಿದಿನ ಸಂಜೆ 7ರಿಂದ 9 ಗಂಟೆಗೆ ನೆರವೇರಿಸಿದ್ದಾರೆ. ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಶಿಷ್ಯರಾದ ಗವಿಸಿದ್ದೇಶ್ವರ ಶಾಸ್ತ್ರಿಗಳು ನಾಗಾಬೂದಿಹಾಳಿವರು ಪ್ರವಚನವನ್ನ ನೀಡಿದ್ದಾರೆ. ಶ್ರೀ ಕುಮಾರಸ್ವಾಮಿ ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಎಚ್ಎಸ್ ವೆಂಕಟಾಪುರ ತಬಲಾ ಬಸವರಾಜ ಬಿಲ್ಲಹಳ್ಳಿ ವೀರೇಶ್ವರ ಪುಸ್ವಾಗನು ಗದಗ ನೆರವೇರಿಸಿದ್ದಾರೆ. ಸಂಗೀತ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಜಿಎಸ್ ಪಾಟೀಲ್ ಅವರು, ಈ ಒಂದು ಕಾರ್ಯಕ್ರಮ ಬಹಳ ಸಂತೋಷದ ವಿಷಯ. ಗುರುಗಳು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ನಡೆಯಬೇಕಾಗಿದೆ. ಈಗಿನ ಯುವ ಪೀಳಿಗೆ ಆಧ್ಯಾತ್ಮಿಕ ವಿಷಯ ಕುರಿತು ಹೆಚ್ಚು ತಿಳಿದುಕೊಳ್ಳಬೇಕು. ಭಕ್ತಿಭಾವದ ಕಡೆಗೆ ಗಮನ ನೀಡುವುದು, ಹಿರಿಯರು ಹೇಳಿದಂತೆ ನಡೆದುಕೊಂಡು ಹೋಗಬೇಕು ಎಂದು ಅವರು ಹೇಳಿದ್ದಾರೆ. ಸಿದ್ದನಕೊಳ್ಳ ಶ್ರೀಗಳು ಮಾತನಾಡಿ, ಕೊಟ್ಟಿದ್ದು ತನಗೆ, ಕೊಟ್ಟಿದ್ದನ್ನ ಕೆಟ್ಟಿತನ ಬೇಡ, ಮುಂದೆ ಭಗವಂತ ನಿನ್ನ ಕುಟುಂಬಕ್ಕೆ ಸದಾ ಬೆನ್ನೆಲುಬಾಗಿ ಇರುವನು. ಎಂತಹ ಧಾರ್ಮಿಕ ಕಾರ್ಯ ಸದಾ ನಡೆಯಲಿ. ಭಕ್ತಿ ಭಾವ ಎಲ್ಲಿಯಾದರೂ ಇದೆ ಎಂದ್ರೆ ಅದು ಮಾರನ್ಬಸ್ರಿ ಗ್ರಾಮದ ಯುವಕರಲ್ಲಿ ಇದೆ ಅನ್ನುವಂತಹ ಮಾತನ್ನ ಹೇಳುವುದರಲ್ಲಿ ತಪ್ಪಾಗಲಿಕ್ಕಿಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಾಯಕದಲ್ಲಿ ತೊಡಗು ನಿರಂತರ ಎಂದು ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಹಿರೇಮಾಗಡಿ ಶ್ರೀಗಳು ಹಾಗೂ ನಿರಂತರ ದಾಸೋಹ ಹಾಗೂ ಕಲಾ ಪೋಷಕ ಮಠದ ಧರ್ಮಾಧಿಕಾರಿಗಳಾದ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಅದೇ ರೀತಿ ರೋಣನಗರದ ದರ್ಗಾದ ಅಜ್ಜನವರಾದ ಸುಲೈಮನ ಶಾವಲಿ ಅಜ್ಜನವರು, ಇಟಗಿ ಧರ್ಮರ ಮಠದ ಷಣ್ಮುಖಪ್ಪಜ್ಜನವರು, ಅದೇ ರೀತಿ ಚನ್ನಬಸವ ಮಹಾಸ್ವಾಮೀಜಿ ಹಿರೇಮಾಗಡಿ, ಶಾಸಕರಾದ ಜಿಎಸ್ ಪಾಟೀಲ್, ಅಕ್ಷಯ I Patil, Siddanna Bande, Vishwanath Jiddi Bagla, Veeraiah V Somanakattimath, Basavaraj Navalgund, Andappa Bichur, Adaveppa Jugalur, Maranbasri ಗ್ರಾಮದ ಮಹಿಳೆಯರು, ಯುವಕರು, ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, NKS TV4 Ron.
ಅವ್ರಿಗೆ ಯಾವಾಗಲೂ ಬಡತನ ಬಂದಿಲ್ಲ ಅನ್ನೋ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂತ ಪೂಜ್ಯರು ಇವತ್ತು ಒಂದು ಹೊಸ ಪರಂಪರೆಯನ್ನು ಇವತ್ತು ಮಾರಬಸರಿ ಗ್ರಾಮದಲ್ಲಿ ಮಾಡಕತ್ತಾರೆ ಪೂಜ್ಯರು. ಇಲ್ಲಿವರೆಗೆ ನಾವು ನಮ್ಮ ಸಿದ್ದನಕೊಳ್ಳ ಅಜ್ಜವ್ರಿಗೆ ಸಿದ್ದನಕೊಳ್ಳದ ಒಂದು ಪೀಠದ ಅಭಿವೃದ್ಧಿ ಮತ್ತು ನಮ್ಮ ಮಾಗಡಿ ಅಜ್ಜವರು ಯಾವಾಗರ ವರ್ಷಕ್ಕೊಮ್ಮೆ ಎರಡು ಸರಿ ಬಂದು ಹೋಗುವಂತ ಒಂದು ವ್ಯವಸ್ಥೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾವು ಇಬ್ರು ಅಜ್ಜಾರು ಕೂಡ ಇನ್ಮೇಲೆ ಮಾರಬಸರಿ ಗ್ರಾಮದಲ್ಲಿ ನೆಲೆಸಿ ಭಕ್ತರಿಗೆ, ಈ ಭಾಗದ ರೈತರಿಗೆ ಬೇಕಾಗುವಂತ ಉಪಯುಕ್ತವಾದಂತ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅನ್ನೋ ಮಾತನ್ನ ಇವತ್ತು ಈ ವೇದಿಕೆ ಮುಖಾಂತರ ಅವರು ಸಾದರಪಡಿಸಿದ್ದಾರೆ. ಇದಕ್ಕಿಂತ ಏನ್ ಬೇಕು ನಮಗೆ? ಮಾರಬಸರಿ ಗ್ರಾಮದಲ್ಲಿ ಇಲ್ಲಿವರೆಗೆ ನಾವೇನಂತಿದ್ವಿ, ಒಬ್ಬ ಪೂಜ್ಯರು ಯಾವಾಗಾರು ಬಂದ್ರು ಇವ್ರು ನಮ್ಮ ಅಜ್ಜಾರ ಅಂತಿದ್ವಿ, ಅವ್ರು ಬಂದಾಗ ಅವ್ರು ನಮ್ಮ ಅಜ್ಜಾರ ಅಂತಿದ್ವಿ. ಇನ್ಮೇಲೆ ಏನೈತಿ, ಇಬ್ರು ನಮ್ಮ ಅಜ್ಜಾರ ಅನ್ನೋ ಮಾತು ನಾವು ಇವತ್ತಿನಿಂದ ನಾವೆಲ್ಲ ಭಾವಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು. ಯಾವಾಗ ಒಬ್ಬ ಪುಣ್ಯ ಪುರುಷ ಒಂದು ಗ್ರಾಮವನ್ನ ಏನು ಈ ಪುರ ಪ್ರವೇಶ ಮಾಡಬೇಕಾದ್ರೆ ಅದು ಸುಮ್ಮನೆ ಆಗೋದಿಲ್ಲ. ಅವರ ಪುರ ಪ್ರವೇಶ ಅವ್ರು ಮಾಡ್ತಾರೆ. ಇಲ್ಲಿ ಏನಾಗಿದೆ, ನಮಗೆ ಮಾರ್ಗದರ್ಶಕರಲ್ಲಿ ಇಬ್ಬರು ಪೂಜ್ಯರು ಒಂದಾಗಿ ಇವತ್ತು ಗ್ರಾಮದ ಭಕ್ತರ ಉದ್ಧಾರ ಮಾಡ್ಲಿಕ್ಕೆ ಇವತ್ತು ಕಂಕಣ ಬದ್ದಾಗಿ ನಿಂತಾರೆ. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು ಬಹಳ. ಯಾಕಂದ್ರೆ ಇಲ್ಲಿವರೆಗೆ ಅವ್ರನ್ನ ನಾವೆಲ್ಲ ಬಹಳ ಪ್ರೀತಿ ಗೌರವದಿಂದ ನಾವೆಲ್ಲ ಪೂಜ್ಯರನ್ನ ಕಂಡಿದ್ದೇವೆ ನಾವು. ಯಾಕಂದ್ರೆ ಅವರ
ಬಂದ್ಬಿಡುತ್ತೆ ಪೇಪರ್. ಕರೆಕ್ಟ್ ಹೌದಿಲ್ಲ? ಅದಕ್ಕ ಕಾಯೋ ಕೆಲಸ ಮಾಡ್ಬೇಡ ಅಂತ ಬಸವಣ್ಣ ಹೇಳ್ಯಾನ. ಏನ್ ಹೇಳ್ಯಾನ? ಕಾಯಕವೇ ಕೈಲಾಸ ಅಂತ ಹೇಳ. ಕಾಯಕವೇ ಕೈಲಾಸ ಅಂತ ಅವ ಹೇಳ್ಯಾನ ಬಸವಣ್ಣ. ನಾವು ಕಾಯ್ಕೊಂಡ್ ಕುಂತೀವಿ, ಹಣ ಬಳ ರೊಕ್ಕ ಗಳಿಸುದು, ಟೀಚರ್ ಮಗಲು ಮುಕ್ಕೊಳ್ಳೋದು, ಬೆಕ್ ಬಂದ್ರೆ ಎದ್ ಕುಂದ್ರದು. ಇದನ್ನ ಯಾವ ಹೇಳೇನಪ್ಪ, BP sugar ಏರ್ಸ್ಕೊಂಡ್ ಸಾಯಲ್ಲ, ಹೌದಿಲ್ಲ? ನಮ್ದೇನಿದ್ರು ಮುಂಜಾನೆ ಆವು, ಸಂಜೆಗ್ ಜಾವ್, ಆರಾಮ್ ನಿದ್ದೆ ಮಾಡೋ ಸ್ವಾಮಿ. ನಾವು ಒಬ್ಬನೇ ಇಡೀರ ಅಂತ ಕಾಯಂಗಿಲ್ಲ. ಹೇಳಿದ್ರಲ್ಲ ನೀವು ಕೊಟ್ರೆ ಹಿಂಗೆ ಕೊಟ್ಬಿಡು. ನಮ್ಮ ಮಠದ ಒಂದು ರೂಲ್ಸ್ ಏನೈತಿ, ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟ ಇಟ್ಕೋಬೇಕಂತ ಐತಿ ಸಿದ್ದಪ್ಪ ಒಂದು ರೂಲ್ಸ್ ಮಾಡ್ಯಾರ. ಅಷ್ಟು ಇಟ್ಕೊಂಡು ಮತ್ತೆ ಹೆಚ್ಚಿನ ಹಣವನ್ನ ಭಕ್ತರಿಗೆ ನೇರಿ ಭಕ್ತರನ್ನ ಬೆಳೆಸಂತ ಹೇಳ್ಯಾನ. ಆ ಕಾಯಕದಾಗ ಹೊಂಟಿವಿ ನಾವು. ಸಿದ್ದಪ್ಪನ ತತ್ವ ನಾ ಏನ್ರ ಬಿಟ್ಟಿದ್ನಿ ಅಂದ್ರ, ಅವಂದು ತತ್ವ ನಾ ಬಿಟ್ಟಿದ್ರ ನಂದು 3 ಪುಣ್ಯತಿಥಿ ಹಾಕಿತ್ತು ಇಷ್ಟೊತ್ತಿಗೆ. ಕತೆ ಮುಗಿದು ಹೋಗಿತ್ತು. ಕುಡ್ದಾಗ ಇರ್ತೀನಿ, ಯಾವನಾರು ಬಂದು ಕುಡ್ಕೊಂಬಂದ್ರೆ ಏನ್ ಮಾಡು? ಇವತ್ತು ದಕ್ಷಿಣ ಬಾಳ ಬಂದವಲ್ಲಿ ಅಪ್ಪಗ ಮಾಡ್ತಾನವ, ಎತ್ತು ಬಿಡೋದು, ಹೌದಿಲ್ಲ? ಅದಕ್ಕ.